ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಶಿಕ್ಷಣ ಸಂಘದ ವತಿಯಿಂದ ಮುಂಬರುವ ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ನ ನಾಲ್ಕು ಅಭ್ಯರ್ಥಿಗಳಿಗೂ ಸಂಪೂರ್ಣ ಬೆಂಬಲ ಕೊಟ್ಟಿ ಜಯಶೀಲನಾಗಿ ಮಾಡುತ್ತೇವೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಪ್ರಕಟಿಸಿದರು ಹಾಗೂ ಕಾಂಗ್ರೆಸ್ಗೆ ನಮ್ಮ ಬೆಂಬಲ.
ಇಲ್ಲ, ನಿಮಗೆಲ್ಲ ಗೊತ್ತಿದೆ, ಈ ಹೆಸರು ಬೇರೆ ಪಕ್ಷ ಎಲ್ಲ ನಮಗೆ ಅಗೇನ್ಸ್ಟ್ ಇದ್ದಾರೆ. ಸೊ ಯಾರು ಇಂಟ್ರೆಸ್ಟ್ ಇಲ್ಲ ಹಾಕೋಕ್ಕೆ. ಸೊ ನಾವು ಜೆ ಡಿ ಎಸ್ಗೂ ಹಾಕಲ್ಲ. ಸೊ ನಾವು ಸಾಲಿಡ್ ಆಗಿ ಓಟ್ ಕಾಂಗ್ರೆಸ್ಸಿಗೆ ಹಂಡ್ರೆಡ್ ಪರ್ಸೆಂಟ್ ವೋಟ್ ಮಾಡ್ತೀವಿ.
ಬಿಜೆಪಿ ಓಟು ಮೈನಾರಿಟಿಗೆ ಅಪ್ರೋಚ್ ಮಾಡೋದಿಲ್ಲ, ಅವ್ರಿಗೆ ನಾವು ಮಾಡಕ್ಕೆ ಹೋಗೋದು ಇಲ್ಲ. ಅವ್ರಿಗೆ ಮೈನಾರಿಟಿ ಓಟ್ ಬೇಕಿಲ್ಲ ಅಂತ ಅವರೇ ಹೇಳಿದ್ದಾರೆ, ನಾವು ಹೇಳೋದು ಬೇಕಿಲ್ಲ. ಅವರೇ ಹೇಳಿದ್ದಾರೆ ನಿಮ್ಮ ಓಟ್ ಇಲ್ಲ ನಾವು ಗೆಲ್ತೀವಿ ಅಂತ. ಕರ್ನಾಟಕದವ್ರು ಸೋಲಿದ್ದಾರೆ, ಮೈನಾರಿಟಿ ಓಟ್ ಇಲ್ಲ ಅಂತ ಎಮ್ ಎಲ್ ಎ ಎಲೆಕ್ಷನ್.
ನಾವೆಲ್ಲ ಈ ಲೋಕಸಭಾ ಎಲೆಕ್ಷನ್ನಲ್ಲಿ ನಮ್ಮ ಫೆಡರೇಷನ್ ಇನ್ವಾಲ್ವ್ಮೆಂಟ್ ಆಗಿ ನಾವು ಕ್ಯಾಂಡಿಡೇಟ್ಸ್ಗೆಲ್ಲ ಸಪೋರ್ಟ್ ಮಾಡಿದ್ದೀವಿ. ಮತ್ತು ಕರ್ನಾಟಕ ರಾಜ್ಯ ಪೂರ್ತಿ ಕ್ಯಾಂಡಿಡೇಟ್ಸಿಗೆ ನಮ್ಮ ಸಪೋರ್ಟ್ ಇದೆ. ನಮ್ಮ ಡಿಸ್ಟ್ರಿಕ್ಟ್ ವೈಸ್ ಬ್ರಾಂಚಸ್ ಇದೆ, ಎಲ್ಲ ಬ್ರಾಂಚಸ್ಸಿಂದ ನಾವು ಕ್ಯಾ ಸಪೋರ್ಟ್ ಮಾಡ್ತಿದ್ದೀವಿ. ಪ್ಲಸ್ ನಮ್ಮಲ್ಲಿ Arabic madrasas also the members, community involvement ಇದೆ ನಮ್ಮದು. ದೇಶ ಭವಿಷ್ಯಕ್ಕಾಗಿ ಒಳ್ಳೆ ಇದರಲ್ಲಿ ನಾವೊಂದು ಸಂವಿಧಾನ ಮತ್ತು ಡೆಮಾಕ್ರೆಟಿಕ್ ಸಿಸ್ಟಮ್ ಸೇವ್ ಮಾಡಬೇಕಂತ ನಾವೆಲ್ಲ ಕಾಂಗ್ರೆಸ್ ಕ್ಯಾಂಡಿಡೇಟ್ಸ್ಗೆ ಸಪೋರ್ಟ್ ಮಾಡ್ತಿದ್ದೀವಿ. ಫಸ್ಟ್ ಫೇಸ್ ಎಲೆಕ್ಷನ್ನಲ್ಲಿ ನಾವು ಮೂರು ನಾಲ್ಕು ಕ್ಯಾಂಡಿಡೇಟ್ಸ್ ಇದ್ದಾರೆ ನಮ್ಮಲ್ಲಿ. ಅದರಲ್ಲಿ ನಮ್ಮ belongs to our education. Mansoor Ali Khan is also the secretary of the I C S C C B S C association. Soumya Reddy ಇದ್ದಾರೆ, ಇವರಲ್ಲಿ ಗೌಡರು, ಅವ್ರು ಅವ್ರದ್ದು ಇನ್ಸ್ಟಿಟ್ಯೂಷನ್ಸ್ ಇದೆ. ಆಮೇಲೆ D K Suresh, he is also running the education institutions. ಈ ನಾಲ್ಕು ಕ್ಯಾಂಡಿಡೇಟ್ ಬ್ಯಾಂಗ್ಳೂರು ಪ್ರಾಪರ್ ಆ್ಯಂಡ್ ರೂರಲಿಂದ ಇರೋವು ನಮ್ಮ ಫೆಡ್ರೇಷನಿಗೆ ಬಿಲಾಂಗ್ ಮಾಡ್ತಾರೆ ಅವರು. ನಾವು ನಮ್ಮ ಮೆಂಬರ್ಸ್ ಅವರು ಅಂತ ನಾವು ಅವ್ರಿಗೆ ಫುಲ್ ಸಪೋರ್ಟ್ ಮಾಡ್ತಿದ್ದೀವಿ. ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡಿಕೊಂಡು ಅವ್ರು ವಿನ್ ಮಾಡೋಕ್ಕೆ ನಮ್ಗೆ ಏನೇನು ಇದು ಬೇಕು ಎಲ್ಲ trying our best. Second ಫೇಸ್ನಲ್ಲಿ ಬೇರೆ ಡಿಸ್ಟ್ರಿಕ್ಟ್ಸ್ನಲ್ಲಿ ಎಲೆಕ್ಷನ್ ಇದೆ. ಸೊ ಅಲ್ಲೆಲ್ಲ ನಮ್ಮ ಬ್ರಾಂಚಸ್ ಇದೆ, they are also working there. ನಾವು ಇನ್ವಾಲ್ವ್ ಆಗಿ ನಾವು ಟೂರ್ ಮಾಡ್ತಿದ್ದೀವಿ ಅಲ್ಲಿ. ನಾವು ಜನಗಳಿಗೆ ಸೇರಿಕೊಂಡು ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ನಾವು ಕಾಂಗ್ರೆಸ್ ಗೆಲ್ಸೋಕ್ಕೆ ನಾವು ಸಪೋರ್ಟ್, ನಮ್ಮ ಸಪೋರ್ಟ್ ಇದೆ ಕಾಂಗ್ರೆಸ್ಸಿಗೆ. ಇದಕ್ಕಿಂತ ಮುಂಚೆ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ನಾವು ಮಾಡಿದ್ವಿ. ನಮ್ಮ ನಮ್ಮ ಹೆಲ್ಪಿಂದ ಈ ಗೌರ್ಮೆಂಟ್ ಫಾರ್ಮ್ ಆಯ್ತು ಇಲ್ಲಿ. Ninety eighty five to ninety percent minority votes ಎಲ್ಲ ಸಾಲಿಡ್ ಬಿತ್ತದು. ಈ ಸರಿ ಮೋಸ್ಟ್ ಪ್ರಾಬಬ್ಲಿ ಹಂಡ್ರೆಡ್ ಪರ್ಸೆಂಟ್ ಬೀಳುತ್ತೆ. Because ನಾವೆಲ್ಲ ಭಾಳ ಕಷ್ಟಪಟ್ಟು ದೇಶ ಉಳಿಸ್ಬೇಕಂತ, that is our interest.
ಬೇರೆ ಈ ಪಾಲಿಟಿಕ್ಸ್ ಅದಕ್ಕೇನು ನಮಗೆ ಸಂಬಂಧ ಇಲ್ಲ. ಈಗ ತಮಗೆಲ್ಲ ಗೊತ್ತಿದ್ದಂಗೆಲ್ಲ ಏನೇನು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಿದೆ, ಅವೆಲ್ಲ ಆಗಬಾರ್ದು. ನಾವು ಉಳಿಬೇಕು, ನಮ್ಮ ದೇಶ ಉಳಿಬೇಕು, ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ಅಷ್ಟೇ ನಮ್ಮ ಉದ್ದೇಶ. ಬೇರೆ ಯಾವುದು ಇದಕ್ಕೆ ನಾವೇನು ಮಾಡ್ತಿಲ್ಲ. ನಾವು ಕರ್ತವ್ಯ ಅಂತ ತಿಳ್ಕೊಂಡು ಮಾಡ್ತಿದ್ದೀವಿ. ನಾವು ಸಿದ್ಧಾಂತ ಏನಂದರೆ, ನಮ್ಮ ಕಾನ್ಸ್ಟಿಟ್ಯೂಷನ್ ಉಳಿಬೇಕು ಫಸ್ಟ್. ಡೆಮಾಕ್ರೆಟಿಕ್ ಕಂಟ್ರಿ ಇದು, ಡೆಮಾಕ್ರಸಿ ಇರಬೇಕು. That is the most important thing. Constitution ಇಲ್ಲ ಅಂದಮೇಲೆ ನಾವು ನೀವು ಯಾವುದು ಸಹ ಇದ್ದೇ ಇಲ್ಲ, ಸಂವಿಧಾನ ಇಲ್ಲ ಅಂದರೆ ಸಂವಿಧಾನ ಭಾಳ ಇಂಪಾರ್ಟೆಂಟ್ ಅಲ್ಲ. ಸೊ ಸಂವಿಧಾನ ಉಳ್ಸೋಕ್ಕೆ we are all supporting to the one party. ನಮ್ಮ ನಮ್ಮ ಸ್ಟ್ಯಾಂಡ್. ಇದೇ ರೀತಿ ಬೇರೆ ಪಕ್ಷ ಇರ್ತಿದ್ರು ಅವ್ರಿಗೂ ಮಾಡ್ತಿದ್ವಿ ನಾವು. ಈಗ ಸದ್ಯಕ್ಕೆ ಇರೋದೇ ಅವರು. ಈಗ ನಮ್ಮಲ್ಲಿ ಬೇರೆ ಯಾವ ಪಾರ್ಟಿ ಏನಿಲ್ಲ. ಸೊ ಈಗ ನಾವು ನಾವೆಲ್ಲ ಸೇರ್ಕೊಂಡು ಸಪೋರ್ಟ್ ಮಾಡಿ ಒಂದು ದೇಶಕ್ಕೆ ಒಂದು ಭದ್ರತಾ ತರಲಿ ತರಬೇಕಂತ ನಮ್ಮ ಉದ್ದೇಶ ಅಷ್ಟೇ. Because we are in the field of education. ಮಕ್ಕಳಿಗೆ ನಾವು ಎಜುಕೇಷನ್ ಕೊಡ್ತೀವಿ, ಮಕ್ಕಳು ಮುಂದೆ ಬರೋ ಭವಿಷ್ಯ, ಮಕ್ಕಳ ಭವಿಷ್ಯ, ಈ ದೇಶದ ಭವಿಷ್ಯ ಮಕ್ಕಳೇ. ನಮಗೆ ಬೇರೆ ಯಾವ ಇಂಟ್ರೆಸ್ಟ್ ಇಲ್ಲ ಅವ್ರ ಪಾಲಿಟಿಕ್ಸ್ನಾಗೆ. ನಮಗೆ ಎಂ ಪಿ ಮಾಡಿರಿ, ಎಮ್ ಎಲ್ ಸಿ ಮಾಡಿರಿ ಅಂತ ನಾವೇನು ಕೇಳ್ತಿಲ್ಲ. ನಾವು ಉಳ್ಕೋಬೇಕು, ನಮ್ಮ ಮಕ್ಕಳು ಚೆನ್ನಾಗಿ ಆಗಬೇಕು, ದೇಶ ಚೆನ್ನಾಗಿರಬೇಕು, ನಮ್ಮ ಮೇನ್ ಉದ್ದೇಶ ಅಷ್ಟೇ. ನಾವು ಕಾಂಗ್ರೆಸ್ಸಿಗೆ ಹಾಕ್ತೀವಿ. ನಾವು ಟೋಟಲಿ ಹಂಡ್ರೆಡ್ ಪರ್ಸೆಂಟ್ ವೋಟ್ಸ್ ನಮ್ಮದು ಎಲ್ಲ ಕಾಂಗ್ರೆಸ್ಸಿಗೆ ಹಾಕ್ತೀವಿ. ಈ ಹೆಸರು ಬಿ ಜೆ ಬೇರೆ ಪಕ್ಷ ಎಲ್ಲ ನಮಗೆ ಅಗೇನ್ಸ್ಟ್ ಇದ್ದಾರೆ. ಸೊ ಯಾರು ಇಂಟ್ರೆಸ್ಟ್ ಇಲ್ಲ ಹಾಕೋಕ್ಕೆ. ಸೊ ನಾವು ಜೆ ಡಿ ಎಸ್ಗೂ ಹಾಕಲ್ಲ. ಸೊ ನಾವು ಸಾಲಿಡ್ ಆಗಿ ಓಟ್ ಕಾಂಗ್ರೆಸ್ಸಿಗೆ ಹಂಡ್ರೆಡ್ ಪರ್ಸೆಂಟ್ ವೋಟ್ ಮಾಡ್ತೀವಿ. ತಗೊಂಡು ತಗೊಂಡು ಇವತ್ತು ಡಿಸಿಷನ್ ಮಾಡಿ ಪ್ರೆಸ್ ಕಾನ್ಫರೆನ್ಸ್ ಇದು ಮಾಡ್ತೀವಿ. ಇದಕ್ಕಿಂತ ಮುಂಚೆ ನಾವು ಮೀಟಿಂಗ್ ಕರ್ಸಿ ಮಾತಾಡ್ಕೊಂಡ್ವಿ, ಸಪೋರ್ಟ್ ಮಾಡಬೇಕಂತ ಮಾಡಿದ್ವಿ. ಇದಕ್ಕಿಂತ ಮುಂಚೆ ಎಲ್ಲ ಕಡೆ ಬೇರೆ ಕಡೆ ಎಲ್ಲ ಒಂದು ಐದು ಹತ್ತು ಮೀಟಿಂಗ್ ಮಾಡಿದ್ವಿ. ಒಂದು ಮೀಟಿಂಗಲ್ಲಿ ಡಿ ಕೆ ಶಿವಕುಮಾರ್ ಬಂದಿದ್ದರು, ಅವ್ರು ರಿಕ್ವೆಸ್ಟ್ ಮಾಡಿದ್ರು ನಮಗೆ, ನೀವು ಸಪೋರ್ಟ್ ಮಾಡಬೇಕು ನಮಗೆ ಅಂತ. ನಾವು ಅದಕ್ಕಿಂತ ಮುಂಚೆನೂ ಮಾಡ್ತಿದ್ವಿ. ಲಾಸ್ಟ್ ಟೈಮ್ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ನಾವು ಮಾಡಿದ್ವಿ. ಆವಾಗ ಅವ್ರು eighty to ninety percent votes ಇತ್ತು. ಈಗ ತಮ್ಗೆ ಗೊತ್ತಿದ್ದಂಗೆಲ್ಲ ಸ್ಕೂಲ್ಸ್ ಎಲ್ಲ main schools backbone of the government. ಈಗ ನಮ್ಮಲ್ಲಿ ಮಕ್ಕಳು ಎಲ್ಲ ಜಾತಿ ಮಕ್ಕಳಿದ್ದಾರೆ, ಪೇರೆಂಟ್ಸ್ ಇದ್ದಾರೆ ಇಂಪಾರ್ಟೆಂಟ್. ಈ ಸ್ಕೂಲಿಗೆ ಬರೋ ಪೇರೆಂಟ್ಸ್ನಲ್ಲಿ ಜಾತಿನೂ ಇಲ್ಲ, ಪಾರ್ಟಿನೂ ಇಲ್ಲ. ಅವ್ರ ಮಕ್ಕಳ ಭವಿಷ್ಯ ಸ್ಕೂಲ್ ಅಷ್ಟೇ. ಈಗ ನಮ್ಮದು ಅಷ್ಟೇ, ಮಕ್ಕಳು ಅವರು ನಾವು ಜಾತಿ ತೊಗೊಂಡೇನು ಮಾಡೋದು. ಸೊ ನಾವೆಲ್ಲ ಅವ್ರಿಗೆ ಎಜುಕೇಟ್ ಮಾಡಿ ಕಾನ್ಸ್ಟಿಟ್ಯೂಷನ್ ಇದ್ರ ಬಗ್ಗೆ ನಾವು very much interested in this to save the constitution and democracy. ನಮ್ಮ ಮೇನ್ ಏಮ್. ಡೆಫಿನೆಟ್ಲಿ ಗೆಲ್ತಾರೆ. Because ಈಗ ತಮ್ಗೆ ಗೊತ್ತಿದ್ದಂಗೆ ಮನ್ಸೂರ್ ಅಹಮದ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮೈನಾರಿಟಿ ವೋಟ್ಸೇ ಜಾಸ್ತಿ ಇರೋದು. ಕ್ರಿಶ್ಚಿಯನ್ಸ್ ಇದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, ತಮಿಲಿಯನ್ಸ್ ಇದ್ದಾರೆ, Telugu speaking people they also come under minority, Sikhs ಇದ್ದಾರೆ. ಅವರೆಲ್ಲ we are all with one ಇದರಲ್ಲಿ ಅಂಬ್ರೆಲಾ ಇದರಲ್ಲಿ ಇದೀವಿ ನಾವು. So we are all supporting to Mansoor Ali Khan, ಯಾಕಂದ್ರೆ ಅವ್ರು he is also our member ಅವರು. ಆಮೇಲೆ ಸೌಮ್ಯ ರೆಡ್ಡಿ ಅವ್ರದ್ದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಇದೆ, ಅವ್ರಿಗೂ ಸಪೋರ್ಟ್ ಮಾಡ್ತೀವಿ. ಗೌಡ್ರು ಇದ್ದಾರೆ, ಅವ್ರದ್ದು ಇದೆ. ಸುರೇಶ್ ಇದೆ, ಸುರೇಶ್ ಇನ್ಸ್ಟಿಟ್ಯೂಷನ್ಸ್ ಇದ್ದಾವೆ. So we are all one ಅಂಬ್ರೆಲಾದಲ್ಲಿ ಇದ್ದೀವಿ ನಾವು. ಈಗ ನಮ್ಮವ್ರಿಗೆ ಅಂತ ನಮಗೆ ಭಾಳ ಒಂದು ಖುಷಿ.
ಈ ಸರಿ <coughs> ಪಾರ್ಲಿಮೆಂಟ್ನಲ್ಲಿ ಎಜುಕೇಷನ್ ರಿಪ್ರೆಸೆಂಟೇಷನ್ ಫಸ್ಟ್ ಟೈಮ್ ಇರೋದೀಗ. ಇದಕ್ಕಿಂತ ಮುಂಚೆ ನೀವು ನೋಡಿರ್ಬೇಕು, ಎಂ ಪಿಗಳು ಬೇರೆ ಬೇರೆ ಥರ ಇತ್ತು. ಬಟ್ ಈ ನಾಲ್ಕು ಜನನೂ ಎಜುಕೇಷನ್ ಕನೆಕ್ಟೆಡ್, ಸ್ಕೂಲ್ಸ್ ಇದೆ, ಎಲ್ಲ ಇದೆ. ನಮ್ಮ ಪ್ರಾಬ್ಲಮ್ಸನ್ನು ಸಾಲ್ವ್ ಆಗ್ತಾವಂತ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಜಾಸ್ತಿ. ಈಗ ಬೇಕಾಗಲಿ ನಾವು ಯಾಕೆ ಹಾಕಕ್ಕೆ ಹೋಗೋಣ, ಯಾರಿಗೆ ಬೇಕು ಅವ್ರಿಗೆ ಓಟ್ ಹಾಕ್ತೀವಿ. ಈಗ ತಮ್ಗೆ ಗೊತ್ತಿದ್ದಂಗೆ ನಮ್ಮ ದೇಶದಲ್ಲಿ ಇರೋ ಮೈನಾರಿಟೀಸ್ ಇದೆ, ಎಸ್ ಸಿ ಇದ್ದಾರೆ, ಎಸ್ ಸಿ ಇದ್ದಾರೆ, ಒ ಬಿ ಸಿಸ್ ಇದ್ದಾರೆ. ಈಗ ನಮ್ಮ ಪಾಪ್ಯುಲೇಷನ್ ಕೌಂಟಿಂಗು ಇದೆ. ನಾವು ಅಷ್ಟೇನು ಕೆಳ ಮಟ್ಟಕ್ಕಿಲ್ಲ, ನಾವು ನಾವೊಂದು ಲೆವೆಲ್ನಲ್ಲಿ ಇದ್ದೀವಲ್ಲ. ನಮ್ಮ ಓಟ್ ಎಲ್ಲಿದ್ರೆ how can they will elect? ಒಂದೇ ಈಗ ಎಕ್ಸಾಂಪಲ್, ಈಗ ಈಗ ಮನ್ಸೂರಲ್ಲಿ ಮನ್ಸೂರಲ್ಲಿ ಸರಿ ಮುಸ್ಲಿಮ್ಸ್ ಹಾಕಿದ್ರೆ ಬರೋಕ್ಕೆ ಸಾಧ್ಯ? It's not possible. ಎಲ್ಲರೂ ಹಾಕ್ಬೇಕು ಓಟ್ ಅದಕ್ಕೆ. ಈಗ
ನರೇಂದ್ರ ಮೋದಿ ಅವರು ಅಲೆ ಇದೆ ಅಂತ ಹೇಳ್ತಾರೆ, ಏನ್ ಹೇಳ್ತೀರಿ?
ಹೋಯ್ತು ಕಾಲ, ನಮಗೆಲ್ಲ ಗೊತ್ತಿದ್ದಂಗೆ. ಈಗ ನೋಡಿ, ನರೇಂದ್ರ ಮೋದಿಗೆ ನಾವು ಯಾಕೆ ಅಗೇನ್ಸ್ಟ್ ಇದ್ದೀವಿ ಅಂದರೆ ಎನ್ ಇ ಪಿ ಅಂತ ಮಾಡಿದ್ರು. ನಮಗೆಲ್ಲ ಗೊತ್ತಿರ್ಬೇಕು ಎನ್ ಇ ಪಿ ಏನಂತ. ಎನ್ ಇ ಪಿ ಇಂಪ್ಲಿಮೆಂಟ್ ಇಲ್ಲಿ ಆಗಿಬಿಟ್ರೆ ನಮ್ಮ ಮಕ್ಕಳೆಲ್ಲ ಫುಟ್ಪಾತ್ ಮೇಲೆ ಇರ್ತಾರೆ, ಬಸ್ ಸ್ಟ್ಯಾಂಡ್ನಲ್ಲಿ ಇರ್ತಾರೆ ಆ ಎನ್ ಇ ಪಿ ಪ್ರಕಾರ. ಈಗೇನೋ ಯಾರೋ ಯಾವುದೋ ಒಂದು ಸ್ಕೂಲಿಗೆ ಹೋಗ್ತಾನೆ, ದುಡ್ಡು ಜಾಸ್ತಿ ಇದ್ದರೆ ಕಟ್ಟು ಓದಿಸ್ತಾರೆ, ಕಡಿಮೆ ಇದ್ದರೂ ಎಲ್ಲೋ ಕಳಿಸಿ ಓದಿಸ್ತಾರೆ. ಅಟ್ಲೀಸ್ಟ್ ಒಂದು S L C P U C ಆದರೆ ಮಾಡಿಕೊಟ್ರೆ ಅವ್ನು ಲೈಫ್ ಆಗಿಬಿಡುತ್ತೆ. ಆ ಎನ್ ಇ ಪಿ ಬಂದುಬಿಟ್ರೆ ಸೆವೆಂತ್ ಸ್ಟ್ಯಾಂಡರ್ಡ್ಗೂ ಬರಲ್ಲ ಅವನು. ಸೊ ಅವ್ರು ಸ್ವಲ್ಪ ಇದೆಲ್ಲ ಅಗೇನ್ಸ್ಟ್ ಇದೀವಿ ನಾವು ಬಿ ಜೆ ಪಿಯವರು. ಅವ್ರು ಏನಂದರೆ ಒಂದೇ ಇಟ್ಕೊಂಡು ಧರ್ಮ ಇಟ್ಕೊಂಡು ಮಾಡ್ತಿದ್ದಾರೆ ಅಷ್ಟೇ. ಅವರು ಧರ್ಮ ಬಿಟ್ಟು ಮಾಡ್ತಿದ್ರೆ ನಾನು ಬಿ ಜೆ ಪಿಗೇನು ಸಪೋರ್ಟ್ ಮಾಡ್ತಿದ್ವಿ. ಪಾಲಿಸಿ ಸಹ ಚೆನ್ನಾಗಿರ್ತಿದ್ರೆ we can support them. ನಮಗೇನು ಕಾಂಗ್ರೆಸ್ ಆದರೆ ಏನು, ಯಾರಾದರೆ ಅವ್ರ ಪಾಲಿಸಿಯಲ್ಲಿ ಏನಾಗ್ತಿದೆ ಅಂದರೆ ನಾವು ಉಳಿಯೋದು ಕಷ್ಟ ಆಗಿಬಿಟ್ಟೆ ಈಗ. ಧರ್ಮ ಅದು ಎಲ್ಲ ತೊಗೊಂಡು ಬಂದು ಗಲಾಟೆಗಳು ಮಾಡಿಸ್ಕೊಂಡು ನಮ್ಮ ನೆಮ್ಮದಿ ಎಲ್ಲ ಕಳೆದ್ಬಿಟ್ರು ಅವರು. ಈಗ ಜನಗಳಿಗೆ ನೀವು ಕಷ್ಟಪಡ್ತೀರ, ನಿಮಗೆ ನಿಮ್ಮ ಮಕ್ಕಳು ನಿಮ್ಮ ಹೆಂಡತಿ ಚೆನ್ನಾಗಿರ್ಬೇಕಂತ ಅಷ್ಟೇ. ಈಗ ಅದೇ ಇಲ್ಲ ಅಂದರೆ ನಾವು ಯಾಕೆ ಲೈಫ್ ಯಾಕೆ ನಮ್ಮದು? ಸೊ ಇದೆಲ್ಲ ಯೋಚನೆ ಮಾಡಿ ಕಾಂಗ್ರೆಸ್ ಸ್ವಲ್ಪ ಏನೋ ಮಾಡ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿ ಮಾಡ್ತಿದ್ದೀವಿ. ಈಗ ಮುಂದೆ ಅವರು ಏನಾರ ಮಾಡಿದರೆ ಅವ್ರದ್ದು ಗತಿ ಇದೇ ಆಗುತ್ತೆ.
ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಕಾರ್ಯದರ್ಶಿಯಾಗಿ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ನಾವು ನಮ್ಮ ಸಂಘದ ಪರವಾಗಿ ನಾವು ತೀರ್ಮಾನ ಮಾಡಿದ್ದೀವಿ, ಈ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಅಲ್ಲಿ ಗೊತ್ತಾದ್ರು ಈ ಸಲಿನೂ ಅವ್ರಿಗೆ ಒಳ್ಳೆ ಒಂದು ಪಾಠ ಕಲಿಸ್ತೀವಿ ನಾವು. ಲಾಸ್ಟ್ ಒಂದು ಇಪ್ಪತ್ತಾರು ಸೀಟ್ ಕೊಟ್ಟಿದ್ದು, ಅವಾಗ ನಾವು ಓಟ್ ಹಾಕಿದ್ದೀವಿ. ಮೈನಾರಿಟಿ ಓಟ್ ಬಿದ್ದಿರೋದಕ್ಕೆ ಅವ್ರು ಬಂದಿದ್ದು. ಇಪ್ಪತ್ತಾರು ಸೀಟ್ ಮೈನಾರಿಟಿ ಓಟ್ ಇಲ್ಲ ಅಂದ್ರೆ ಬರ್ತಿರ್ಲಿಲ್ಲ. ಇವತ್ತು ಮೈನಾರಿಟಿ ಓಟ್ ನೆಕ್ಸ್ಟ್ ಈ ಎಲೆಕ್ಷನ್ಗೆ twenty four election M P ಎಲೆಕ್ಷನ್ಗೆ ಅವ್ರಿಗೆ ಓಟ್ ಇಲ್ಲ, ನಮ್ಮ ಮೈನಾರಿಟಿ ಓಟ್ ಇಲ್ಲ. ಅವಾಗ ಈಗ ಗೊತ್ತಾಗ್ತದೆ ನಿಮಗೆ, ಜೂನ್ ನಾಲ್ಕೈದನೇ ತಾರೀಕು ಮೇಲೆ ಕೌಂಟ್ ಆದ್ಮೇಲೆ ಗೊತ್ತಾಗ್ತದೆ ಯಾರು ಏನು ಎಲ್ಲಿ ಬರ್ತಾರಂತ. ಆದ್ದರಿಂದ ನಾವು ಎಲ್ಲ ಶಾಲೆನವರು ಇಡೀ ಕರ್ನಾಟಕದೊಳಗೆ ತೀರ್ಮಾನ ಮಾಡಿದ್ದೀವಿ, ಈ ಸಲ ನಮಗೆ ಸಂವಿಧಾನ ಉಳಿಸ್ಬೇಕಂತ ಒಂದು ತೀರ್ಮಾನ ಐತೆ, ನಾವು ಕಾನ್ಸ್ಟಿಟ್ಯೂಷನ್ ಉಳಿಸ್ಬೇಕಂತ ಒಂದು ತೀರ್ಮಾನ ಮಾಡಿ ಎಲ್ಲ ಮಾಡಿ ಎಲ್ಲೆಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ನಿಂತ್ಕೊಂಡಿದ್ದಾರೆ. ನಾವು ಇವಾಗ ಸುಮಾರು ನಮ್ಮ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಗೆ ಅವರು ಶಾಲೆಗಳು ಮಡಗಿದ್ದಾರೆ, ಅವರು ಇದ್ದಾರೆ. ಡಿ ಕೆ ಸುರೇಶ್ ಅವ್ರದ್ದು ಶಾಲೆ ಐತೆ, ಅವರು C B S C I C S ಸಿಲಿ ಅವರು ಮೆಂಬರ್ ಇದ್ದಾರೆ. ಮುದ್ದಹನುಮೇಗೌಡ ತುಮಕೂರು ಅವರು ಮೆಂಬರ್ ಇದ್ದಾರೆ. ಪ್ರೊಫೆಸರ್ ರಾಜಗೌಡ ಅವರು ಎಜುಕೇಷನಿಸ್ಟು, ಸೋಮಯ್ಯ ರೆಡ್ಡಿ ಅವರು ಎಜುಕೇಷನಿಸ್ಟು, ಮನ್ಸೂರ್ ಅಲಿ ಖಾನ್ ಅವರು ಎಜುಕೇಷನಿಸ್ಟು, ಅವ್ರದ್ದು ಡೆಲ್ಲಿ ಪಬ್ಲಿಕ್ ಸ್ಕೂಲು ಅವ್ರದ್ದು ಐತೆ, ಅವರು C B S C association member ಇದ್ದಾರೆ, ಅವ್ರದ್ದು ಒಂದು ಅವರು ಕಾರ್ಯದರ್ಶಿ ಇದ್ದಾರೆ ಅಸೋಸಿಯೇಷನ್ ಒಳಗೆ. ಆದ್ರಿಂದ ನಾವೆಲ್ಲ ಇಡೀ ಕರ್ನಾಟಕ ರಾಜ್ಯದೊಳಗೆ ತೀರ್ಮಾನ ಮಾಡಿದ್ದೀವಿ, ಎಲ್ಲ ಅಲ್ಪಸಂಖ್ಯಾತರ ಶಾಲೆಗಳು, ಅಲ್ಪಸಂಖ್ಯಾತರು ಮದ್ರಸಗಳು ಮತ್ತು ಉರ್ದು ಸ್ಕೂಲ್ ಆಗಲಿ, ಕನ್ನಡ ಸ್ಕೂಲ್ ಆಗಲಿ, ಮೈನಾರಿಟಿಗೆ ಸಂಬಂಧಪಟ್ಟದ್ದು ಎಲ್ಲೆಲ್ಲಿ ಶಾಲೆಗಳವೆ ಆ ಶಾಲೆನವರೆಲ್ಲ ಸೇರಿ ತೀರ್ಮಾನ ಮಾಡಿ ಒಂದು ಒಂದೇ ಪಕ್ಷಕ್ಕೆ ವೋಟ್ ಮಾಡಿ ಅಂತ ತೀರ್ಮಾನ ಮಾಡಿದ್ವಿ. ಕಾಂಗ್ರೆಸ್ ವೋಟ್ ಮಾಡ್ತೀವಿ, ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀವಿ. ಇಂಡಿವಿಜುವಲ್ ಆಗಿ ಹೌಸ್ ಟು ಹೌಸ್ ನಮ್ಮ ಅಸೋಸಿಯೇಷನ್ ಮೆಂಬರ್ಸ್ ಇದಾರಲ್ಲ, ಸೆಕ್ರೆಟರಿ ಆ ಡಿಸ್ಟ್ರಿಕ್ಟ್ನೊಳಗೆ ನಮ್ಮ ಆಫೀಸ್ ಬೇರೆ ಇದ್ದಾರೆ, ಅವರೆಲ್ಲ ಹೋಗಿ ಪ್ರಚಾರ ಮಾಡ್ತಾ ಇದ್ದಾರೆ. ನಮ್ಮ ಆಫೀಸ್ ಬೇರೆ ಎಲ್ಲೆಲ್ಲಿದ್ದಾರೆ, ಈಗ ಮೈಸೂರಿನೊಳಗಿದ್ದಾರೆ, ಭದ್ರಾವತಿಯಲ್ಲಿದ್ದಾರೆ, ಮಂಡ್ಯನೊಳಗಿದ್ದಾರೆ, ಕುಣಗಾಲ್ನೊಳಗಿದ್ದಾರೆ, ಅಲ್ಲೆಲ್ಲ ಕುಣಗಾಲ್ನೊಳಗೆ ಎಲ್ಲ ಕುಣಗಾಲ್ ತಾಲೂಕೆ ಎಲ್ಲ ಪ್ರಚಾರ ಮಾಡ್ತಾ ಇದ್ದಾರೆ ಡಿ ಕೆ ಸುರೇಶ್ ಅವ್ರಿಗೆ. ಇಲ್ಲಿ ತುಮಕೂರಿನವ್ರು ಮಾಡ್ತಾ ಇದ್ದಾರೆ, ಮುದ್ದಹನುಮೇಗೌಡ ಮಾಡ್ತಾ ಇದ್ದಾರೆ. ತುಮಕೂರು ಡಿಸ್ಟ್ರಿಕ್ಟ್ನೊಳಗೆ ನಮ್ಮ ಅಲ್ಲ ಒಂದು ಅಸೋಸಿಯೇಷನ್ ಇದೆ, ತುಮಕೂರಿನವ್ರು ಮಾಡ್ತಾ ಇದ್ದಾರೆ. ಮನ್ಸೂರ್ಗೆ ಚಿಕ್ಕಬಳ್ಳಾಪುರನೊಳಗೆ ಮಾಡ್ತಾ ಇದ್ದಾರೆ, ರಾಜಗೌಡ ಮಾಡ್ತಾ ಇದ್ದಾರೆ. ಎಲ್ಲ ಎಲ್ಲ ಕಡೆ ಎಲ್ಲೆಲ್ಲಿ ಐತೆ ಅಲ್ಲೆಲ್ಲ ಮಾಡ್ತಾ ಇದ್ದಾರೆ. ಇಲ್ಲ, ಸಂವಿಧಾನ ಉಳಿಸ್ಬೇಕು ಮೇನ್ ನಮ್ದು ನಮ್ಮ ಅಜೆಂಡಾ. ನಾವ್ಯಾವುದು ದುಡ್ಡು ಕಾಸು ಹಣ ಅದು ಇದು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ನಮ್ಮ ಸಂವಿಧಾನ ಉಳಿಸ್ಬೇಕು, ನಮ್ಮ ಮಕ್ಕಳಿಗೆ ಫ್ಯೂಚರ್ ಒಳ್ಳೇದಾಗಬೇಕು, ಜನಗಳಿಗೆ ಒಳ್ಳೇದಾಗಬೇಕು ಅಷ್ಟೇ. ಎಲ್ಲ ನಾವು ಅಣ್ತಮ್ಮದಿರಾಗಿ ಬಾಳ್ಬೇಕು ಈ ದೇಶದೊಳಗಂದ್ರೆ ಅಷ್ಟೇ ನಮ್ಗೆ. ಆಲ್ are my brothers, ಎಲ್ಲ ಕ್ರಿಶ್ಚಿಯನ್ಸ್, ಎಲ್ಲ ದಲಿತರು, ಎಲ್ಲ ನಾವೆಲ್ಲ ಒಂದಾಗಿ ಬಾಳ್ಬೇಕಂತ ತೀರ್ಮಾನ ನಮ್ದು ಅಷ್ಟೇ. ಅದಕ್ಕೆ ಈ ಪಕ್ಷಕ್ಕೆ ಸಪೋರ್ಟ್ ಮಾಡ್ಬೇಕಂತ ತೀರ್ಮಾನ ಮಾಡಿದ್ವಿ. ನಿಮಗೆ ನಾಳೆ ಈಗ ಕರ್ನಾಟಕದೊಳಗೆ ಕಾಂಗ್ರೆಸ್ ಸರ್ಕಾರ ಬಂದು ಬಸ್ ಫ್ರೀ ಮಾಡಿದ್ದಾರೆ, ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ, ವಿದ್ಯುತ್ ಚಕ್ರಿ ಫ್ರೀ ಮಾಡಿದ್ದಾರೆ. ಮಾಡಿರುವಾಗ ಎಲ್ಲ ಅನುಕೂಲ ಆಗ್ತಾ ಇದ್ರೆ ಆರಾಮಾಗಿ ಹಾಕ್ತಾರೆ. ಐದು ಗ್ಯಾರಂಟಿ ಮಾಡಿದ್ದಾರೆ, ಹಾಕ್ತಾ ಇದ್ದಾರೆ. ಮುಂದಕ್ಕೂ ನಮ್ಮ ನಾವು ಕೇಳಿದ್ದೀವಿ, ನಮ್ಮ ಮಕ್ಕಳಿಗೆಲ್ಲ ಸ್ಕಾಲರ್ಶಿಪ್ ಕೊಡಿ. ಇವಾಗ ಆಲ್ರೆಡಿ ಲಾಸ್ಟ್ ಟೈಮ್ ಸ್ಕಾಲರ್ಶಿಪ್ ಇದ್ದಿದ್ದು ಕಡಿಮೆ ಮಾಡಿಬಿಟ್ರು, ತೆಗೆದ್ಬಿಟ್ರು. ನಮ್ಮ ರಿಸರ್ವೇಷನ್ ತೆಗೆದಿದ್ದಾರೆ. ಹಿಂದೆ ಸರ್ಕಾರ ಇದ್ದಿದ್ದು ನಮ್ಗೆ ರಿಸರ್ವೇಷನ್ ಇತ್ತು, ಆ ರಿಸರ್ವೇಷನ್ ಕ್ಯಾನ್ಸಲ್ ಮಾಡಿದ್ರು. ಆಮೇಲೆ ಆರ್ ಟಿ ಎನೊಳಗೆ ಆರ್ ಟಿ ಮಕ್ಕಳಿಗೆಲ್ಲ ಫ್ರೀ ಓದಿಸ್ತಾ ಇದ್ದು, ಈಗ ಆರ್ ಟಿ ಮಕ್ಕಳಿಗೆ ಖಾಸಗಿ ಶಾಲೆಗೆ ದುಡ್ಡು ಕೊಡ್ತಾ ಇದ್ರು ಹಿಂದೆ ಗೌರ್ಮೆಂಟು. ಬಿಜೆಪಿ ಸರ್ಕಾರ ಬಂದಮೇಲೆ ಆರ್ ಟಿ ಮಕ್ಕಳಿಗೆ ಎಲ್ಲ ಓನ್ಲಿ ಗೌರ್ಮೆಂಟ್ನೊಳಗೆ ಓದಿ, ಏಡೆಡ್ ಶಾಲೆಯಲ್ಲಿ ಓದಿ ಅಂತ ಹೇಳಿದ್ದಾರೆ. ಅದರಿಂದ ಈಗ ನಮ್ಮ ಮಕ್ಕಳಿಗೆ ಪ್ರೈವೇಟ್ ಶಾಲೆಯಲ್ಲಿ ಓದೋಕೆ ಅವಕಾಶನೇ ಇಲ್ಲ. ಅದರಿಂದ ನಾವು ಯಾಕೆ ಅವ್ರಿಗೆ ಇದು ಮಾಡಬೇಕಂತ ಈ ತೀರ್ಮಾನ ಮಾಡಿದ್ವಿ. ನೆಕ್ಸ್ಟ್ ಬಂದರೆ ನಾವು ಕೇಳಿದ್ದೀವಿ, ಆರ್ ಟಿ ಮಕ್ಕಳಿಗೂ ಖಾಸಗಿ ಶಾಲೆಯಲ್ಲಿ ಕೊಡಿ ಓದಿಸ್ತೀವಿ. ಕಾಂಗ್ರೆಸ್ ಸರ್ಕಾರ ತಗೊಂಬಂದ್ರೆ ಒಳ್ಳೆ ದೋಷ ಆಗ್ತದೆ.